ಸಬ್ಕೋ ಸನ್ಮತಿ ದೇ ಭಗವಾನ್, ರಾಮ ರಹೀಮ್ ಕರೀಮ್ ಸಮಾನ್, ಹಮ್ ಸಬ್ ಹೇ ಉನ್ಕಿ ಸಂತಾನ್ ಅಂತ. ಅಂದ್ರೆ ರಾಮನು ನೀನೆ, ರಹೀಮನು ನೀನೆ, ಈಶ್ವರನು ನೀನೆ, ಅಲ್ಲಾನು ನೀನೆ. ಅಂದ್ರೆ ದೇವನೊಬ್ಬ ನಾಮ ಹಲವು. ಅಂತಹ ಒಂದು ಬಹು ವೈವಿಧ್ಯಮಯ ಸಂಸ್ಕೃತಿ ನಮ್ಮ ದೇಶದಲ್ಲಿದೆ. ಅದು ನಮ್ಮೆಲ್ಲರಿಗೂ ಈ ಸಿಂಧನೂರಿನಲ್ಲಿ ನೋಡ್ಲಿಕ್ಕೆ ಕಾಣ ಸಿಗತ್ತೆ. ಮೊನ್ನೆನೇ ನಾವೆಲ್ಲರೂ ಎಲ್ಲ ಹಿಂದೂ ಮುಸ್ಲಿಂ ಒಟ್ಟಾಗಿ ಯುಗಾದಿ ಹಬ್ಬವನ್ನ ಸೆಲೆಬ್ರೇಟ್ ಮಾಡಿದ್ರು. ಅದೊಂದು ವಿಶಿಷ್ಟವಾದ ಸಂಸ್ಕೃತಿ ಸಿಂಧನೂರಿನಲ್ಲಿ. ಏನೇ ಹಬ್ಬ ಬರಲಿ ಎಲ್ಲರೂ ಸಹ ಒಟ್ಟಾಗಿ ಸೌಹಾರ್ದತೆಯಿಂದ, ಶಾಂತಿಯಿಂದ, ಸಾಮರಸ್ಯದಿಂದ ಈ ಹಬ್ಬಗಳನ್ನ ಆಚರಣೆ ಮಾಡ್ತಾ ಬಂದಿರೋದು ಸಿಂಧನೂರಿನ ವಿಶೇಷತೆ. ನಿಮ್ಮೆಲ್ಲರಿಗೂ ಸಹ ನಾವು ವಿಶೇಷವಾಗಿ ತಾಲೂಕು ಆಡಳಿತದ ಪರವಾಗಿ ಅಭಿನಂದನೆಗಳನ್ನ ಹೇಳಲಿಕ್ಕೆ ಬಯಸ್ತೇನೆ. ಅದೇ ರೀತಿಯಾಗಿ ಈಗ ತಮಗೆಲ್ಲ ತಿಳಿದಿರುವಂತೆ ಚುನಾವಣೆ ನೀತಿ ಸಂಹಿತೆ ಇರೋದ್ರಿಂದ ನಾವು ಸ್ವಲ್ಪ ರಿಸ್ಟ್ರಿಕ್ಷನ್ಸ್ಗಳನ್ನು ಹಾಕಬೇಕಾಯಿತು. ಅದರ್ವೈಸ್ ಎಲ್ಲರೂ ಸಹ ಬಹಳ ಖುಷಿ ಖುಷಿಯಾಗಿ ಈ ಹಬ್ಬವನ್ನು ಆಚರಿಸ್ತಾ ಇದ್ದೀರಿ. ಎಲ್ಲ ಯುವಕರಿಗೂ ಒಂದೇ ಒಂದು ಕಿವಿ ಮಾತು, ಗಾಡಿಗಳನ್ನ ಸೈಲೆನ್ಸರ್ ತೆಗೆಯೋದು, ಜೋರಾಗಿ ಒದರಿಸೋದು, ಆ ಥರ ಮಾಡೋದು, ಯಾವುದೋ ಸಣ್ಣ ಪುಟ್ಟ ಅಹಿತಕರ ಘಟನೆಗಳಾಗದೆ ಒಬ್ಬರಿಬ್ಬರು ಮಾಡಿದ್ದಕ್ಕೆ ಇಡೀ ಸಮುದಾಯದ ಮೇಲೆ ಕೆಟ್ಟ ಹೆಸರು ಬರೋದು ಬೇಡ. ಬಹಳ ಖುಷಿಯಿಂದ ಪವಿತ್ರವಾದಂಥ ಈ ಹಬ್ಬವನ್ನು ಆಚರಣೆ ಮಾಡಿದ್ದೀರಾ. ಅದೇ ರೀತಿ ಮುಂದುವರಿಲಿ ಅಂತಕ್ಕಂಥದ್ದನ್ನ ಮತ್ತೊಮ್ಮೆ ಹೇಳ್ತಾ, ಈ ಸೌಹಾರ್ದಯುತವಾದಂತಹ ನಗರಕ್ಕೆ, ಸಾಮರಸ್ಯದ ಸಿಂಧನೂರಿಗೆ, ಶಾಂತಿಯುತ ಸಿಂಧನೂರು, ನಾವು ಸಹ ಏನು ಕೆಟ್ಟದನ್ನ ಬಯ ಬಯಸಿಲ್ಲ, ಹೇಳಿಲ್ಲ. ಈಗಾಗಲೇ ತಾವೆಲ್ಲರೂ ಕುರಾನನ್ನ ಕೇಳಿಸ್ಕೊಂಡ್ರಿ. ಎಲ್ಲ ಧರ್ಮದ ಸಾರ ಏನು? ದಯೆ, ಕರುಣೆ, ಮನುಷ್ಯತ್ವ, ಮಾನವೀಯತೆ. ಇದಕ್ಕಿಂತ ಯಾವ ಧರ್ಮನೂ ದೊಡ್ಡದಿಲ್ಲ. ಅದನ್ನೇ ಬುದ್ಧ ಬಸವಾದಿ ಶರಣರು ಅದನ್ನೇ ಹೇಳಿದ್ರು, ದಯವೇ ಧರ್ಮದ ಮೂಲವಯ್ಯ, ದಯವಿಲ್ಲದ ಧರ್ಮ ಯಾವುದಯ್ಯ ಅಂತ. ಸೊ ದಯೆ, ಕರುಣೆ, ಮನುಷ್ಯತ್ವ, ಮನುಷ್ಯರಿಗೆ ಮನುಷ್ಯರು ಪ್ರೀತಿ ವಿಶ್ವಾಸವನ್ನು ಇಡುವುದೇ ಧರ್ಮ ಅಷ್ಟೇ. ಎಲ್ಲ ಧರ್ಮ ಗ್ರಂಥಗಳು, ಎಲ್ಲ ಧರ್ಮಗಳು ಇದನ್ನೇ ಬೋಧಿಸ್ ಬೋಧಿಸಿದವೆ, ಬೇರೆ ಬೇರೆ ರೀತಿಯಲ್ಲಿ ಹೇಳಿದವೆ ಅಷ್ಟೇ. ಸೊ ಆದ್ದರಿಂದ ಆ ಸಂಸ್ಕೃತಿ ಇದು ಬಸವಾದಿ ಶರಣರು ನಡೆದಂತಹ ಒಂದು ಪವಿತ್ರವಾದ ನೆಲ. ಈ ನೆಲದಲ್ಲಿ ನಾವೆಲ್ಲರೂ ಸರ್ವಧರ್ಮ ಸಮನ್ವಯತೆಯಿಂದ ಸರ್ವರಿಗೂ ಸಮಬಾಳು, ಸರ್ವರಿಗೂ ಸಮಪಾಲು, ಸರ್ವಧರ್ಮ ಜನಾಂಗದ ಶಾಂತಿಯ ಬೀಡು ಅಂತಕ್ಕಂತಹ ಒಂದು ವಿಶೇಷವಾದಂಥ ನೆಲ ಇದು. ಸೊ ಈ ಮಣ್ಣಿನ ಒಂದು ಗುಣವನ್ನು ನಾವೆಲ್ಲರೂ ಬೆಳೆಸೋಣ, ಎಲ್ಲ ಹಿರಿಯ ಕಿರಿಯರು ಸಹ ಅದನ್ನು ಅನುಸರಿಸೋಣ ಅಂತಕ್ಕಂಥ ಮಾತನ್ನು ಹೇಳ್ತಾ ಮತ್ತೊಮ್ಮೆ ಎಲ್ಲರಿಗೂ ಸಹ ರಂಜಾನ್ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನ ನಾನು ವೈಯಕ್ತಿಕವಾಗಿ ಮತ್ತು ತಾಲೂಕು ಆಡಳಿತದ ಪರವಾಗಿ ತಿಳಿಸ್ತಾ ನನ್ನ ಎರಡು ಮಾತುಗಳನ್ನು.
ಕೆಡುಕಿನಿಂದ ಒಳಿತಿನೆಡೆಗೆ, ದುರ್ಮಾರ್ಗದಿಂದ ಸನ್ಮಾರ್ಗದ ಕಡೆಗೆ ಅಲ್ಲಾನ ಸ್ಮರಣೆಯಲ್ಲಿ ತಾವು ಉಪವಾಸದ ನಿಮಿತ್ತವನ್ನು ಕೈಗೊಂಡು ದೇಶದ ಒಳಿತಿಗಾಗಿ, ನಾಡಿನ ಒಳಿತಿಗಾಗಿ ಈ ಪವಿತ್ರ ಹಬ್ಬವನ್ನು ಇವತ್ತು ಆಚರಣೆ ಮಾಡ್ತಾ ಇದ್ದೀರಿ. ಇದು ತುಂಬ ಅದ್ಭುತವಾದಂಥ ಹಬ್ಬ. ಆವಾಗಲೇ ನನ್ನ ಸ್ನೇಹಿತ ಮತ್ತು ತಹಸೀಲ್ದಾರ್ ಅರುಣ್ ದೇಸಾಯಿ ಹೇಳಿದರು, ಯಾರೋ ಮಾಡುವಂಥ ತಪ್ಪಿಗೆ ಪ್ರತಿಯೊಂದು ಸಮುದಾಯದ ಹಿರಿಯರು ತಲೆ ತಗ್ಗಿಸಬೇಕಾಗುತ್ತದೆ. ಅಂದರೆ ನಮ್ಮ ಸಿಂಧನೂರು ಸಹಿಷ್ಣುತೆಗೆ ಹೆಸರಾಗಿರುವಂಥದ್ದು, ಯುವ ಮಾರ್ಗ ಅದನ್ನು ಸನ್ಮಾರ್ಗದ ಸನ್ಮಾರ್ಗದೆಡೆಗೆ ಕೊಂಡೊಯ್ಯುವಂಥದ್ದು. ಯಾಕೆ ಈ ಮಾತು ಹೇಳ್ತಿದ್ದೇನೆಂದರೆ, ನಮ್ಮ ಕಿರಿಯರು ಏನಿದ್ದಾರಲ್ಲ, ನಮ್ಮ ಸಂಪ್ರದಾಯದ ಅವರು ರೂವಾರಿಗಳು. ಅವರು ಏನು ಬೇಸಿಕನ್ನು, ಏನು ಫಂಡಮೆಂಟಲ್ಸನ್ನು ಹಾಕ್ಕೊಡ್ತಾರೆ, ಅದೇ ಏನು ಮುಂದುವರಿಯುತ್ತೆ. ಸೊ ಹಾಗಾಗಿ ಎಲ್ಲ ಯುವ ಜನತೆ ಯಾವುದೇ ಕಾರಣಕ್ಕೂ ಸಹಿಷ್ಣುತೆಗೆ ಧಕ್ಕೆ ಆಗದಂಗೆ ಧರ್ಮಕೊಳ್ಬೇಕಂತ ವಿನಂತಿ ಮಾಡ್ತಾ ಇದ್ದೀನಿ. ಪ್ರವಾದಿ ಮೊಹಮ್ಮದ್ ಅವರು ಇರ್ಬೋದು ಅಥವಾ ಅಲ್ಲಾದ ಸ್ಮರಣೆಯಲ್ಲಿ ಅವರು ಒಂದೇ ಮಾತನ್ನು ಹೇಳ್ತಾರೆ, ಯಾವುದೇ ಒಬ್ಬ ಸತ್ಯನಿಷ್ಠ ಮುಸಲ್ಮಾನ ಎಂದೂ ಅಧರ್ಮೀಯನಲ್ಲ, ಅವನು ಧರ್ಮದಲ್ಲೇ ನಡೆಯುತ್ತಾನೆ. ಧರ್ಮವನ್ನು ಬಿಟ್ಟು ಅವನು ಏನೂ ಮಾಡುವುದಿಲ್ಲ. ಒಂದು ವೇಳೆ ಅಧರ್ಮವನ್ನು ಕೈಗೊಂಡಿದ್ದಲ್ಲಿ ಅವನು ಕಲಿಮಾದ ಮೂಲಕ, ರೋಜಾದ ಮೂಲಕ, ಜಕಾತ್ನ ಮೂಲಕ ಹಜ್ ಯಾತ್ರೆಯನ್ನು ಕೈಗೊಂಡು ಸನ್ಮಾರ್ಗದತ್ತಡ ಅವನು ಮನಸ್ಸನ್ನು ಒಯ್ತಾನೆ, ಆತ್ಮಶುದ್ಧಿಯನ್ನು ಪಡ್ಕೊಳ್ತಾನೆ, ಪರಿಶುದ್ಧತೆಯನ್ನು ಪಡ್ಕೊಳ್ತಾನೆ ಅಂತ ಹೇಳಿ ಪ್ರವಾದಿ ಮೊಹಮ್ಮದರವರು ಹೇಳ್ತಾರೆ. ನೋಡಿ, ಒಂದು ಜಕಾತ್, ನೀವು ಎಷ್ಟೋ ಜನ ಇದ್ದೀರಿ, ನನಗೆ ಬಹಳ ಖುಷಿ ಅನ್ಸರ್ ಏನಂದರೆ.